ಯಾಕಂದ್ರೆ ಸ್ವತಃ ದೊಡ್ಡನಗೌಡರು ನಮಗೆಲ್ಲ ಜನಪ್ರತಿನಿಧಿ ಕರ್ಕೊಂಡು ಕಳಿಸಿ 1.5 ವರ್ಷದಿಂದ ಟ್ಯಾಂಕ್ ಸಂಬಂಧ ಟ್ಯಾಂಕ್ ಬಂದಾಗೈತೆ. ಟ್ಯಾಂಕ್ ಚಾಲು ಆದ್ರೆ 22 ಡಿವಿಷನ್ಗೆ ನೀರು ಪುರವಠೆ ಆಗತ್ತಾ, ಹಳೆ ಊರು ಅದು ಒಂದು ಸಮಸ್ಯೆ ಹೋಗುತ್ತಂತಂದು 11 ಸಾರಿ ಹೋಗಿ ನಾವು ಭೇಟಿ ಬಂದ್ವಿ. ಒಮ್ಮೆ ಎರಡು ಸರ್ತಿಲ್ಲ, ಅವರು 4 ಸರಿ ಬಂದಾರ, ನಾವೆಲ್ಲ ಸದಸ್ಯರು ಕೂಡಿ 6 ಸರಿ ಹೋಗಿವಿ. ನಮ್ಗೆ ಏನು ಮಾಡಲಿ, ಅಲ್ಲಿ ಕಟ್ಟಡ ಮಾಡಲಿ, ರಿಜೆಕ್ಟರ್ ಮಾಡಲಿ, ಸರ್ಕಾರದ ಸೂಚನೆ ಪ್ರಕಾರ DC ಅವರು ಈ ತಾಲೂಕಿನ ನಮಗೆ ಹೆಮ್ಮೆ ಇತ್ತು, ಒಬ್ಬರು ಹೆಣ್ಮಗಳು ಬಂದಾಳಂದ್ರ ತಾಯಿ ಸ್ವರೂಪ ಅಂತ ಕೇಸಿ. ಇವತ್ತಿನ ದಿವಸ ಸರ್ಕಾರ ನೀರಿನ ಸಂಬಂಧ ಏನು ಬೇಕಾದ್ ಮಾಡ್ರಿ ಅಂತಂದು ಆದೇಶ ಕೊಟ್ಟಾರ. ಇವತ್ತಿನ ದಿವಸ ಅವರು ಪೇಪರ್ ಕೊಡ್ತಾರ, ನೀರಿಂದ ಎಲ್ಲಿ ತೊಂದರೆ ಆಗಬಾರ್ದು ಅಂತಂದು. ಇಳಕಲ್ಲಿಗೆ ಕಾಣುತ್ತಾ ಇಲ್ಲ, ಗೊತ್ತಿಲ್ಲ ಅವ್ರಿಗೆ. ನಾವು ಸ್ವತಃ ಮತ್ತೆ ಜನಪ್ರತಿನಿಧಿಗಳು ಮತ್ತು ಪಬ್ಲಿಕ್ಕು ಮತ್ತು ಈಗ ಮಾಜಿ ಶಾಸಕರಾದ ದೊಡ್ಡನಗೌಡ ಸದ್ಯ 4 ಸರಿ ಹೋಗಿದ್ರು, ನಾವು ಒಂದು 6 ಸರಿ ಹೋಗಿವಿ, ಜನಪ್ರತಿನಿಧಿ ಒಂದು 2 ಸರಿ ಹೋಗಿ ಎಲ್ಲ ಕೊಟ್ಟಿದ್ದು ಡಾಕ್ಯುಮೆಂಟ್ಸ್ ಅದಾವ. ದಿವಸ ಪೇಪರ್ಗೆ ಜಿಲ್ಲಾಧಿಕಾರಿಗಳು ನೀರಿನ ತೊಂದರೆ ಎಲ್ಲೇ ಆಗ್ಬಾರ್ದಂತ ನೋಡ್ಕೊಂತ ಹೇಳ್ತಾರ. ಇಳಕಲ್ಲಿಗೆ ಬಿಟ್ಟಿದ್ದಂಗೆ ಕಾಣ್ತಾರ ಆದೇಶ. ಅದಕ್ಕೆ ಈ ಒಂದು ಮುಖಾಂತರ ಆ DC madam ಅವರಿಗೆ ಬಾಗಲಕೋಟೆ ಜಿಲ್ಲೆಯನ್ನು ಇಳಕಲ್ ಹುನಗುಂದ ತಾಲೂಕು ಬಾಗಲಕೋಟೆ ಜಿಲ್ಲೆ ಐತೋ ಇಲ್ಲ ಗೊತ್ತಿಲ್ಲ. ಯಾಕಂದ್ರ 1.5 ವರ್ಷ ಆಯ್ತು ಒಂದು ಕೆಲಸ, ಆ ಟ್ಯಾಂಕು ಮಾಡಂತ ಹೇಳೋರು, ಕ್ಯಾನ್ಸಲ್ ಮಾಡಂತ ಹೇಳೋರು, ಯಾವ್ದಾರ ಮಾಡಿ, ಮಾಡ್ರ ಮಾಡಲಿ, ಕ್ಯಾನ್ಸಲ್ ಮಾಡಿ, ಅದಕ್ಕೆಲ್ಲ ಗಟ್ಟಿರ್ತಾರೆ ಜನರು.
ಕಡೆಗಣಿಸಿರಿ.
ಯಾಕಂದ್ರ ಇವತ್ತಿನ ದಿವಸ ಸರ್ಕಾರ ಸಹಿತ ಮೊದಲು ಮಾಡಿ ಎಷ್ಟೋ ದೂರದ್ದು ಐತ್ರಪ್ಪ ಅಂದ್ರ ನೀರು ಮೊದಲು ಕೊಡ್ರಿ, ಮೂಲಭೂತ ಸೌಕರ್ಯ ಒಂದಾದಂತ ನೀವು ಊಟ ಕೊಡ್ಲಿ ಅಂತ ಚಿಂತಿಲ್ಲ, ನೀರು ಕೊಡ್ಲಿ ಅಂತಾರ. ಮೊನ್ನೆ ಅಲಂಪುರ್ಲಿದ್ದ 20 ದಿವಸ ಹಿಂದೂ ಮನೆದು ಯುಗಾದಿ ಹಬ್ಬ, ರಂಜಾನ್ ಹಬ್ಬ, ಅಲ್ಪಸಂಖ್ಯಾತರ ರಂಜಾನ್ ಹಬ್ಬ, ಈ ಹಬ್ಬದಲ್ಲಿ ನೀರು ಕೊಡಲಿಲ್ಲ ನಗರಸಭೆದವರು. ಅದಕ್ಕೆ ಅದು DC madam ಅವರಿಗೆ ಗುರ್ತೈತೋ ಇಲ್ಲ ಗೊತ್ತಿಲ್ಲ. ಒಂದು ತಿಂಗಳಿಂದ ನಮ್ಮಲ್ಲಿ ನೀರು ಸರಿಯಾಗಿ ಬರವಲ್ರು. ನಾವೊಮ್ಮೆ ಆ ಟ್ಯಾಂಕಿನ ಬಗ್ಗೆ ಸ್ಟ್ರೈಕ್ ಮಾಡ್ತೀವಿ ಅಂದಾಗ, ಸ್ಟ್ರೈಕ್ ಮಾಡ್ತೀವಿ ಅಂತ 10ಕ್ಕೆ ಹೋಗಿ ಕುಂತೀವಿ, 11:30ಗೆ ಒಂದು ಸಮಿತಿ ರಚನೆ ಮಾಡಿ ಕಳಿಸಿ ಅಂತ ಹೇಳಿದ್ರು. ಅಂದ್ರೆ ಸ್ಟ್ರೈಕ್ ಮಾಡಿದ್ರೆ ಅಷ್ಟೇ ಹೆಚ್ಚು ಕಾಣ್ತಾರೆ DC madam ಅವರು. ಇವತ್ತಿನ ದಿವಸ ಇಳಕಲ್ಲಿನ ಪರಿಸ್ಥಿತಿ ಏನೈತಿ ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಒಂದು ಯಾವ್ದಾರ ಕೆಲಸ ಮಾಡಿದ್ರೆ ಅವರು ಏನಾಗುತ್ತೋ ಗೊತ್ತಿಲ್ಲ. ಒಂದು ಆರ್ಡರ್ ಮಾಡಿ ಅವರು ಕ್ಯಾನ್ಸಲ್ ಮಾಡ್ರಿ, ನಮ್ಗೇನು ಆಗ್ಬೇಕಲ್ಲ, ಜನರಿಗೆ ತೊಂದರೆ ಆಗುತ್ತಾ. ಅದು ಮಾಜಿ ಶಾಸಕರಾದಂಥ ದೊಡ್ಡನಗೌಡರು ತೊಂದರೆ ಆಗಲ್ಲ, ಯಾರಿಗೂ ತೊಂದರೆ ಆಗಲ್ಲ, ಇದ್ದಂಥ ಪಬ್ಲಿಕ್ ತೊಂದರೆ ಆಗುತ್ತಾ. ಅವರು ಏನು ಪಬ್ಲಿಕ್ ನೋಡ್ತಾರೋ ಏನು ಅಥವಾ ತಮ್ಮ ಒಂದು ರೂಲ್ ನೋಡ್ತಾರೋ ಗೊತ್ತಾಗೋದು ನಮ್ದು.
ಕ್ಯಾನ್ಸಲ್ ಮಾಡಕ್ ಕಾರಣನೇ ಇಲ್ಲ.
ಇಲ್ಲ, ಎರಡು ಯಾವ್ದೋ ಒಂದು ಮಾಡಲಿ, ಮಾಡ್ರೆ ಮಾಡಲಿ, ಬಿಟ್ರೆ ಬಿಡ್ಲಿ.
ಯಾಕಂದ್ರ ನಾವು ಫಸ್ಟ್ ಟೈಮ್ ಹೋದಾಗ, ಸ್ವತಃ ದೊಡ್ಡನಗೌಡ ಹೋದಾಗ, ಆ ಯಾರು ಈ ವೀಣಾ AW ಅಂತ ವಾಟ್ಸಪ್ ವೀಣಾ AW ಅಂತ ಕರೆಸಿದ್ರು. ಏನಾಗಿತ್ತಮ್ಮ ಅಂತ ಕೇಳಿದ್ರು. ಇಲ್ಲದೆ ಅಲ್ಲೇ 45 ಲಕ್ಷ ರೂಪಾಯಿ ಪೇಮೆಂಟ್ ಆಗೈತೆ, ನಾವು ಸ್ಲಿಪ್ ಕೊಟ್ವಿ, 70 ಲಕ್ಷ ರೂಪಾಯಿ ಪೇಮೆಂಟ್ ಆಗಿದೆ ಅಂತದ್ದು. ಆದ್ರೆ ಅದು ದುಡ್ಡು ಯಾರು ತುಂಬ್ತಾರಂತ ನಾವು ಅಂತ ಅವತ್ತ ನಾವು ಭರವಸೆ ಬಂತು, ಭಾಳ ಮಾಡಿ ಮಾಡ್ತಾರಂತದ್ದು. 1.5 ವರ್ಷ ಆಯ್ತು ಇವತ್ತಿಗೆ ಕೊಟ್ಟು ಆ ಟ್ಯಾಂಕ್ ಕಿತ್ತಲ್ಲಿ ಹೋಗಿಬೇಕು, ಇಲ್ಲಾಂದ್ರೆ ಮಾಡ್ರೆ ಮಾಡ್ಬೇಕಂತೂ ಈ ತಮ್ಮ ಮಾಧ್ಯಮದ ಮೂಲಕ, ಯಾಕಂದ್ರೆ ನಾವೆಲ್ಲ ಹೋಗಿ ಸ್ವತಃ ಮುಖ ಮುಖದ ಭೇಟಿ ಹಾಕಿಸಿ ನಾವು ಮಾಧ್ಯಮದ ಮೂಲಕ ಇವತ್ತಿನ ದಿವಸ ಕೇಳ್ತೀನಿ DC madam ಅವ್ರಿಗೆ, ಆರ್ಡರ್ ಮಾಡಲಿ ಇಲ್ಲ ಕಿತ್ತಕ ಆರ್ಡರ್ ಮಾಡಲಿ, ಅದು ಅವ್ರಿಗೆ ಬಿಟ್ಟಿದೆ. ಯಾಕಂದ್ರೆ ಜಿಲ್ಲೆಯ ತಾಯಿ ಸ್ವರೂಪರಾದಂಥ ಮತ್ತು ಹೆಣ್ಮಕ್ಳಿಗೆ ಎಷ್ಟು ತ್ರಾಸ ಐತೆ ಅಂತ ನೀರಿಂದು ಇವತ್ತಿನ ದಿವಸ ತಾವು ನೋಡಿಕೊಂಡು ಗೊತ್ತಾಗ್ತಾ. ಅಲಂಪುರ ಪೇಟೆ ಹೆಣ್ಮಕ್ಳು ಬಂದ್ಕೇಸಿ ನಮ್ಮ ನೀರು ನಮಗೆ ಏನು ಕೊಡಬೇಡ, ನೀರು ಕೊಡ್ಲಿ ಇಲ್ಲ ವಿಷ ಕೊಡಂತ ನಮ್ಮ ಮನೆ ನಗರಸಭೆ ಕೂತಿದ್ರು. ಈ ನಗರಸಭೆ ಅವ್ರ ವ್ಯಾಪ್ತಿಗೆ ಬರ್ತೋ ಇಲ್ಲ ಗೊತ್ತಿಲ್ಲ.